ಹಲೋ ಎವ್ರಿವನ್, ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಬಟ್ಟೆ ಮೇಲೆ ಬೇರೆ ಬಟ್ಟೆಗಳದ್ದು ಕಲರ್ ಆಗಿಬಿಟ್ರೆ ಇಲ್ಲ ಹಳೆ ಕಲೆಗಳಿದ್ದರೆ ಯಾವ ರೀತಿ ರಿಮೂವ್ ಮಾಡಬೇಕು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ನೀವು ಹೊಸ್ದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕೆಳಗಡೆ ಕಾಣ್ತಾ ಇರುವಂತಹ ಬೆಲ್ ಐಕನ್ನ ಟಚ್ ಮಾಡಿ, ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನೋಡಿ, ಇದು ಹೊಸ ಪ್ಯಾಂಟು. ಈ ಪ್ಯಾಂಟ್ ಮೇಲೆ ಯೆಲ್ಲೋ ಕಲರು ಬೇರೆ ಬಟ್ಟೆದು ಕಲೆಗಳು ಅಂದರೆ ನೆನೆಸಿದಾಗ ಮಿಸ್ಸಾಗಿ ಒಟ್ಟಿಗೆ ನೆನೆ ಹಾಕ್ಬಿಟ್ಟು ಕಲರ್ ಆಗಿಬಿಟ್ಟಿದೆ. ಇದನ್ನು ಯಾವ ರೀತಿ ಈಸಿಯಾಗಿ ರಿಮೂವ್ ಮಾಡಬೇಕು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಒಂದು 80% ಅಂತೂ ಪಕ್ಕಾ ರಿಮೂವ್ ಆಗುತ್ತೆ. ಈ ಮೆಥಡನ್ನ ಯೂಸ್ ಮಾಡಿ ನೋಡಿ. ನಾನಿದು ನೀರಲ್ಲಿ ಹಾಕ್ಬಿಟ್ಟಿರೋದ್ರಿಂದ ಅಷ್ಟು ಕ್ಲಿಯರಾಗಿ ನಿಮಗೆ ಕಾಣಿಸ್ತಾ ಇಲ್ಲ. ಈ ಕಲೆಗಳಿದೆಯಲ್ಲ, ಅಲ್ಲಿಗೆ ನಾನು ನಿಂಬೆಹಣ್ಣು ತೊಗೊಂಡಿದ್ದೀನಿ. ನಿಂಬೆಹಣ್ಣು ತಗೊಂಡು ಎಲ್ಲೆಲ್ಲಿ ಜಾಸ್ತಿ ಕಲೆಗಳಾಗಿದೆ ಅಲ್ಲಿಗೆಲ್ಲ ಫುಲ್ಲು ಈ ಥರ ನಿಂಬೆಹಣ್ಣಿಂದ ಉಜ್ಕೋಬೇಕು. ಇದು ತುಂಬ ಜಾಸ್ತಿನೇ ಕಲೆ ಆಗಿಬಿಟ್ಟಿದೆ. ನೀರಿಗೆ ಹಾಕ್ಬಿಟ್ಟಿರೋದ್ರಿಂದ ಕಲೆ ಅಷ್ಟು ಕಾಣಿಸ್ತಾ ಇಲ್ಲ ನಿಮಗೆ, ಬಟ್ ತುಂಬ ಕಲೆ ಆಗಿದೆ. ನೋಡ್ತಾ ಇದ್ರೇ ಬೇಜಾರಾಗ್ತಾ ಇದೆ, ಇಷ್ಟು ಕಲೆ ಆಗ್ಬಿಟ್ಟಿದೆಯಲ್ಲ, ಹೇಗೆ ರಿಮೂವ್ ಮಾಡೋದಪ್ಪ ಅಂತ. ಇವಾಗ ನಾನು ನಿಂಬೆಹಣ್ಣು ಹಾಕಿ ಎಲ್ಲ ಕಡೆ ಕಲೆಗಳು ಎಲ್ಲೆಲ್ಲಿದೆ ಅಲ್ಲೆಲ್ಲ ಫುಲ್ಲು ಉಜ್ಕೋತಾ ಇದ್ದೀನಿ. ಸ್ವಲ್ಪ ಜಾಸ್ತಿ ಕಲೆಗಳಿದ್ದರೆ ನೀವು ಒಂದೆರಡು ನಿಂಬೆಹಣ್ಣು ತಗೊಳ್ಳಿ. ಸ್ವಲ್ಪನೇ ಕಲೆ ಅಂದರೆ ಒಂದು ನಿಂಬೆಹಣ್ಣು ಸಾಕಾಗುತ್ತೆ. ಇದು ಫುಲ್ಲು ಎಲ್ಲ ಎರಡೂ ಕಡೆ ಪ್ಯಾಂಟು ಫುಲ್ ಕಲೆ ಆಗಿಬಿಟ್ಟಿದೆ. ಸೊ ನಾನು ಎರಡು ನಿಂಬೆಹಣ್ಣು ತಗೊಂಡು ಅದನ್ನು ಕ್ಲೀನಾಗಿ ಉಜ್ಕೋತಾ ಇದ್ದೀನಿ. ಈ ಥರ ಕಲೆಗಳು ಆದ ತಕ್ಷಣ ನೋಡಿದಾಗ ರಿಮೂವ್ ಮಾಡಿದ್ರೆ ಬೇಗನೆ ಹೋಗ್ಬಿಡುತ್ತೆ. ಸ್ವಲ್ಪ ಹಳೇದಾಗ್ಬಿಟ್ರೆ ಇಲ್ಲ ಒಂದಿನ ಕಳೆದ್ಬಿಟ್ರೆ ಸ್ವಲ್ಪ ಕಷ್ಟ ಇರುತ್ತೆ ಇದು ರಿಮೂವ್ ಮಾಡೋದು. ಅದು ಉಜ್ಕೊಂಡಿದ್ದಾದಮೇಲೆ ನಾನು ಒಂದು ಬಕೆಟ್ಗೆ ಸ್ವಲ್ಪ ನೀರು ಹಾಕ್ಕೊಂಡು ಮಾಮೂಲಿ ಸರ್ಫ್ ಪೌಡ್ರು, ನಿಮ್ಮ ಹತ್ರ ಯಾವುದಿದೆ ಸರ್ಫ್ ಪೌಡ್ರು ಅದನ್ನೇ ಹಾಕ್ಕೊಳ್ಳಿ. ಅದನ್ನು ಹಾಕಿ ಇದ್ರೊಳಗಡೆಗೆ ನಾವು ಈನೋ ಪೌಡರ್ ಹಾಕೋಬೇಕು. ಒಂದು ಪಾಕೆಟು ಈನೋ ಪೌಡರ್ನ ಹಾಕ್ಕೊಳ್ಳಿ. ಅದು ವಿಡಿಯೋ ಮಿಸ್ ಆಗಿದೆ. ಇವಾಗ ಅದೆರಡನ್ನು ಮಿಕ್ಸ್ ಮಾಡಿಬಿಟ್ಟು ಪ್ಯಾಂಟ್ನ ನೆನೆಸ್ತಾ ಇದ್ದೀನಿ. ಯಾವ ಬಟ್ಟೆ ನಿಮ್ಮದು ಯಾವ ಬಟ್ಟೆ ಇರುತ್ತೆ ಆ ಬಟ್ಟೆನ ಕಮ್ಮಿ ಅಂದರೂ 1 ಅವರ್ ನೆನೆಸ್ಕೊಳ್ಳಿ. 1 ಅವರ್ ನೆನೆಸಿದ್ದಾದಮೇಲೆ ಅದನ್ನು ತೆಗೆದು ಕ್ಲೀನಾಗಿ ಈ ಥರ ಬ್ರಷ್ಷಿಂದ ಉಜ್ಕೊಳ್ಳಿ. ನೋಡಿ, ಈ ಥರ ಸ್ವಲ್ಪ ಕಲರು ಬಿಡ್ತಾ ಇರುತ್ತೆ. 80% ಪಕ್ಕಾ ಕಲೆಗಳು ಹೋಗುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಪೂರ್ತಿಯಾಗಿ ಕಲೆಗಳಿರೋ ಕಡೆ ಎಲ್ಲ ಈ ಥರ ಕ್ಲೀನಾಗಿ ಬ್ರಷಿಂದ ಉಜ್ಕೊಳ್ಳೋದ್ರಿಂದ ಆದಷ್ಟು ಕಲೆ ರಿಮೂವ್ ಆಗುತ್ತೆ. ನಾನು ಫುಲ್ ಪ್ಯಾಂಟ್ನ ಕ್ಲೀನಾಗಿ ಉಜ್ಕೊತೀನಿ.
ನೋಡಿ, ಇಲ್ಲಿ ಸ್ವಲ್ಪ ಸ್ವಲ್ಪನೇ ಕಲೆ ಹೋಗ್ತಾ ಇರೋದು ಕಾಣಿಸ್ತಾ ಇರ್ಬೋದು ನಿಮಗೆ. ನೋಡಿ, ಒಂದು 50% ಹೋಗಿದೆ. ಮತ್ತು ಅದೇ ಥರ ಇನ್ನೊಂದು ಸ್ವಲ್ಪ ಉಜ್ಕೋಬೇಕಾಗುತ್ತೆ. ಇವಾಗ ಉಜ್ಜಿದ್ದಾಗಿದೆ ನೋಡಿ, ಒಣಗಾಕಿದ್ದೀನಿ ನಾನು. ಸ್ವಲ್ಪ ಕಲೆ ಹೋಗಿದೆ. ಇದು ಬಿಸಿಲಲ್ಲಿ ಒಣಗಿದ ಮೇಲೆ ಇನ್ನು ಕಲೆ ಹೋಗುತ್ತೆ. ನಿಮ್ಮ ಬಟ್ಟೆಗಳಲ್ಲೂ ಈ ಥರ ಏನಾದರೂ ಹಳೆ ಕಲೆಗಳು ಇಲ್ಲ ಬೇರೆ ಬಟ್ಟೆದು ಕಲರ್ಸ್ ಏನಾದರೂ ಆಗ್ಬಿಟ್ಟಿದ್ರೆ ಈ ಟಿಪ್ಸ್ನ ಒಂದ್ಸಲ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಯಾವ ರೀತಿ ರಿಸಲ್ಟ್ ಬಂತು ಅನ್ನೋದನ್ನು ಕಮೆಂಟ್ಸಲ್ಲಿ ತಿಳಿಸಿ. ನೋಡಿ, ಇದು ಇವಾಗ ಪ್ಯಾಂಟ್ ಫುಲ್ ಒಣಗಿದೆ. ಒಣಗಿದ ಮೇಲೆ ನೋಡಿ ಎಷ್ಟು ಕಲರ್ ರಿಮೂವ್ ಆಗಿದೆ ಅಂತ. ಆದಷ್ಟು ಕಲರ್ ರಿಮೂವ್ ಆಗಿದೆ. ನನಗಂತೂ ತುಂಬ ಇಷ್ಟ ಆಯಿತು. ಇದು ತುಂಬ ಒಳ್ಳೆ ರಿಸಲ್ಟ್ ಕೊಡುತ್ತೆ ನಿಮಗೆ. ಟ್ರೈ ಮಾಡಿ ನೋಡಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ ಫ್ರೆಂಡ್ಸ್. ಮತ್ತು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank you for watching.